ಭಾರತದಲ್ಲಿ ನಿಮ್ಗೆ ಗೊತ್ತಿದೆ, ನೂರ ಎಂಬತ್ತ ಮೂರು ಕ್ರಿಸ್ತಪೂರ್ವ ನೂರ ಎಂಬತ್ಮೂರರಲ್ಲಿ ಶುಂಗ ಸಾಮ್ರಾಜ್ಯ ಶುರುವಾಗುತ್ತೆ. ಸುಮತಿ ಭಾರ್ಗವ ಅನ್ನುವನ ಕೈಯಲ್ಲಿ ಒಂದು ಕಾನೂನು ಬರೆಸ್ತಾರೆ, ಅದೇ ಮನುಸ್ಮೃತಿ ಆಗುತ್ತೆ. ಆ ಮನುಸ್ಮೃತಿ ಒಳಗಡೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ವಿಭಾಗಿಸ್ತಾರೆ. ವಿಭಾಗಿಸಿ ಇಡೀ ಭೂಮಂಡಲಕ್ಕೆ ಒಡೆಯ ಯಾರು ಅಂತಂದರೆ ಬ್ರಾಹ್ಮಣ ಅಂತ ಹೇಳ್ತಾರೆ. ಮತ್ತು ಭೂಮಿಗೆ ಒಡೆಯ ಯಾರು ಅಂತಂದರೆ ಬ್ರಾಹ್ಮಣ ಅಂತ ಹೇಳ್ತಾರೆ. ಶಿಕ್ಷಣ ಕಲಿಯೋದಕ್ಕೆ ಯೋಗ್ಯ ಯಾರು ಅಂತಂದರೆ ಬ್ರಾಹ್ಮಣ ಅಂತ ಹೇಳ್ತಾರೆ. ಮತ್ತು ಇಡೀ ಸಂಪತ್ತಿಗೆ ಒಡೆಯ ಯಾರು ಅಂತಂದರೆ ಬ್ರಾಹ್ಮಣ ಅಂತ ಹೇಳ್ತಾರೆ. ಇದು ನೂರು ಪರ್ಸೆಂಟ್ ಮೀಸಲಾತಿಯನ್ನು ಬ್ರಾಹ್ಮಣರು ಪಡೆದದ್ದು. ಕ್ಷತ್ರಿಯ, ವೈಶ್ಯ, ಶೂದ್ರರಿಗೆ ಒಂದೊಂದು ಕೆಲಸವನ್ನು ನೇಮಕ ಮಾಡ್ತಾರೆ. ಕ್ಷತ್ರಿಯನ ಕೆಲಸ ಯುದ್ಧ ಮಾಡಬೇಕು, ಅವನ ಪ್ರಾಣವನ್ನು ಹಂಗಿಲ್ಲದೆ ಅವನು ಯುದ್ಧ ಮಾಡಬೇಕು. ಈ ವೈಶ್ಯನ ಕೆಲಸ ಏನಪ್ಪ ಅಂತಂದರೆ ಈ ಶೂದ್ರರು ಬೆಳೆದು ಕೊಟ್ಟಿದ್ದ ಬೆಳೆಗಳನ್ನು ಮಾರಾಟ ಮಾಡಿ ಸಾಮ್ರಾಜ್ಯಕ್ಕೆ ಹಣ ತಂದು ಹಾಕಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೊಂದು ಸಮುದಾಯವನ್ನು ಚರಿತ್ರೆಯೊಳಗೆ ಗುರುತಿಸ್ತಾರೆ. ಮನುಸ್ಮೃತಿಯಲ್ಲಿದ್ದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರ ಜೊತೆಗೆ ಪಂಚಮರು ಇದ್ದರು. ಪಂಚಮರು ಯಾರು ಅಂತಂದರೆ ಇವತ್ತಿನ ಅಸ್ಪೃಶ್ಯರು, ಬಹಿಷ್ಕಾರಕ್ಕೊಳಗಾದವರು, ಊರಿಂದ ಆಚೆ ಬದುಕಿದವರು. ಇವ್ರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗುರುತಿಸ್ಕೊಡ್ತಾರೆ.